ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಏರ್ ಟಿಕೆಟ್ನ ಕಡಿಮೆ ಬೆಲೆಯಲ್ಲಿ ಯಾವ ಥರ ಬುಕ್ ಮಾಡೋದು ಅಂತ ಟಿಪ್ಸ್ ಮುಖಾಂತರ ನೋಡ್ಕೊಂಬರೋಣ. ಮೊದಲನೇದು, ಮುಂಚಿತವಾಗಿಯೇ ಬುಕ್ ಮಾಡಿ. ಸಾಮಾನ್ಯವಾಗಿ ಏರ್ ಟಿಕೆಟ್ಗಳನ್ನು ಕಾಯಿಸುವುದರಿಂದ ಕಡಿಮೆ ದರವನ್ನು ಪಡೆಯುವುದಕ್ಕೆ ಬಹಳಷ್ಟು ಅನುಕೂಲವಾಗುತ್ತದೆ. ಕೆಲವು ಪ್ರಸಿದ್ಧ ಅಥವಾ ಜನಪ್ರಿಯ ಸ್ಥಳಗಳು ಕೆಲವು ಸೀಸನ್ಗಳಲ್ಲಿ ಹೆಚ್ಚು ಅನುಕೂಲಕರವಾಗಿದ್ದು ಹೆಚ್ಚು ಜನರಿಂದ ಭೇಟಿಗೊಳಗಾಗುತ್ತವೆ. ಅಂತಹ ಸಮಯದಲ್ಲಿ ಇಂತಹ ಸ್ಥಳಗಳಿಗೆ ಹೋಗಬೇಕಾದಲ್ಲಿ ಕೆಲವು ತಿಂಗಳ ಮುಂಚಿತವಾಗಿಯೇ ಏರ್ ಟಿಕೆಟ್ ಬುಕ್ ಮಾಡುವುದರಿಂದ ದುಡ್ಡು ಉಳಿಸಬಹುದು. ಎರಡನೇದು, ಪ್ರಯಾಣದ ದಿನಾಂಕಗಳೊಂದಿಗೆ ಹೊಂದಿಕೊಳ್ಳುವಿಕೆಯು ಗಮನವಾಗಿ ಇಟ್ಟುಕೊಳ್ಳಬೇಕು ಹಾಗೂ ಉಳಿತಾಯಕ್ಕೆ ಕಾರಣವಾಗುತ್ತದೆ. ಕೆಲವು ಸಮಯದಲ್ಲಿ ಕೆಲವು ಸ್ಥಳಗಳಿಗೆ ವಿಮಾನ ಪ್ರಯಾಣ ದರವು ಕಡಿಮೆ ಇರುತ್ತದೆ. ಅಂತಹ ಸಮಯದಲ್ಲಿ ಅಗ್ಗದ ಆಯ್ಕೆಗಳನ್ನು ಗುರುತಿಸಲು ವಿವಿಧ ದಿನಾಂಕಗಳಲ್ಲಿ ಬೆಲೆಗಳನ್ನು ವೀಕ್ಷಿಸಲು ಅನುಮತಿಸುವ ದರ ಹೋಲಿಕೆ ವೆಬ್ಸೈಟ್ಗಳು ಅಥವಾ ಸಾಧನಗಳನ್ನು ಬಳಸಿ ಅದರಂತೆಯೇ ನಿಮ್ಮ ಟ್ರಿಪ್ಗಳನ್ನು ಪ್ಲಾನ್ ಮಾಡುವ ಪ್ರಯತ್ನ ಮಾಡಿ. ಮೂರನೇದು, ಪರ್ಯಾಯ ವಿಮಾನ ನಿಲ್ದಾಣಗಳನ್ನು ಯಾವಾಗಲೂ ಆಯ್ಕೆಯಲ್ಲಿಟ್ಟುಕೊಂಡಿರಿ ಹಾಗೂ ಅಂಥವುಗಳಿಗೆ ಪ್ರಯಾಣ ಮಾಡುವುದರ ಬಗ್ಗೆ ಯೋಚಿಸಿ. ವಿಶೇಷವಾಗಿ ಚಿಕ್ಕ ವಿಮಾನ ನಿಲ್ದಾಣಗಳು ಕೆಲವೊಮ್ಮೆ ಕಡಿಮೆ ದರಗಳಿಗೆ ಕಾರಣವಾಗಬಹುದು. ಹೀಗೆ ಒಟ್ಟಾರೆ ಉಳಿತಾಯವನ್ನು ನಿರ್ಧರಿಸುವ ಸಮಯದಲ್ಲಿ ಇಂತಹ ನಿಲ್ದಾಣಗಳು ಮತ್ತು ಅಲ್ಲಿಂದ ಪ್ರಯಾಣದ ವೆಚ್ಚ ಅಂಶಗಳನ್ನು ಗಮನದಲ್ಲಿರಿಸಿಕೊಂಡು ಪ್ರಯಾಣವನ್ನು ಆಯೋಜಿಸಿ. ನಾಲ್ಕನೇದು, ಆನ್ಲೈನ್ನಲ್ಲಿ ಫ್ಲೈಟ್ಗಳನ್ನು ಹುಡುಕುತ್ತಿರುವಾಗ ಕುಕೀಗಳು, that is cookies, ನಿಮ್ಮ ಹುಡುಕಾಟಗಳನ್ನು ಟ್ರ್ಯಾಕ್ ಮಾಡುವುದನ್ನು ತಪ್ಪಿಸಲು ಖಾಸಗಿ ಅಥವಾ ಅಜ್ಞಾತ ಬ್ರೌಸಿಂಗ್ ಮೋಡ್ ಅನ್ನು ಬಳಸಿ. ಕೆಲವು ಏರ್ಲೈನ್ಗಳು ಮತ್ತು ಬುಕ್ಕಿಂಗ್ ಸೈಟ್ಗಳು ಒಂದೇ ಮಾರ್ಗಕ್ಕಾಗಿ ಪದೇ ಪದೇ ಹುಡುಕಾಟಗಳನ್ನು ಮಾಡುವುದನ್ನು ಪತ್ತೆ ಹಚ್ಚಿದರೆ ಬೆಲೆಗಳನ್ನು ಹೆಚ್ಚಿಸಬಹುದು. ಐದನೇದು, ಕೆಲವು ಸಾಂಪ್ರದಾಯಿಕ ವಿಮಾನಯಾನ ಸಂಸ್ಥೆಗಳಿಗೆ ಹೋಲಿಸಿದರೆ ಕೆಲವು ಇನ್ನಿತರ ಸಂಸ್ಥೆಗಳು ಬಜೆಟ್ ವಾಹಕಗಳು ಸಾಮಾನ್ಯವಾಗಿ ಕಡಿಮೆ ದರಗಳನ್ನು ನೀಡಬಹುದು. ಅವುಗಳು ಕಡಿಮೆ ಸೌಕರ್ಯಗಳನ್ನು ಹೊಂದಿದ್ದರೂ ಸಹ ಅಲ್ಪಾವಧಿಯ ವಿಮಾನ ಪ್ರಯಾಣಕ್ಕೆ ಅವುಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಇದನ್ನು ಸಹ ನೀವು ಆಯ್ಕೆ ಮಾಡ್ಕೋಬಹುದು. ಏಳನೇದು, ಪ್ರಯಾಣಿಸುವ ಸಮಯದಲ್ಲಿ ನಿಮಗೆ ಸಮಯದ ಏನೋ ತೊಂದರೆ ಇಲ್ಲವೆಂದಾದಲ್ಲಿ ಕೆಲವು ಆಯಾ ಸ್ಥಳಗಳನ್ನು ಸಂಪರ್ಕಿಸುವ ವಿಮಾನಗಳನ್ನು ಆಯ್ಕೆ ಮಾಡಿ. ನೇರವಾಗಿ ತಲುಪುವ ವಿಮಾನಗಳು ಅನುಕೂಲ ಹೌದು, ಆದರೆ ಅವುಗಳು ಹೆಚ್ಚಾಗಿ ದುಬಾರಿಯಾಗಿರುತ್ತವೆ. ಎಂಟನೇದು, ನೀವು ಆಗಾಗ್ಗೆ ಪ್ರಯಾಣಿಸುವ ಸಾರಿ ಎಂಟನೇದು, ನೀವು ಆಗಾಗ್ಗೆ ಪ್ರಯಾಣಿಸುತ್ತಿರುವಾಗ ಏರ್ಲೈನ್ ಸಂಸ್ಥೆಗಳು ಮತ್ತು ಕ್ರೆಡಿಟ್ ಕಾರ್ಡ್ ಸಂಸ್ಥೆಗಳು ನೀಡುವ ರಾಯಲ್ಟಿ ಕಾರ್ಯಕ್ರಮಗಳ ಲಾಭವನ್ನು ಪಡೆದುಕೊಳ್ಳಿ. ಕೆಲವು ರಿವಾರ್ಡ್ ಪಾಯಿಂಟ್ಗಳು ನಿಮ್ಮ ಪ್ರಯಾಣದಲ್ಲಿ ಕೆಲವು ಮೈಲುಗಳಿಗೆ ವಿಮಾನ ದರದ ವೆಚ್ಚವನ್ನು ಸರಿದೂಗಿಸಲು ಅಥವಾ ಉಚಿತವಾಗಿ ವಿಮಾನಗಳ ಪ್ರಯಾಣಕ್ಕೂ ಸಹಾಯವಾಗಬಹುದು. ಒಂಬತ್ತನೇದು, ನೀವು ವಿಮಾನದಲ್ಲಿ ಪ್ರಯಾಣಿಸುವಾಗ ಕೆಲವು ಆಫ್ ಪೀಕ್ ಸೀಸನ್ಗಳನ್ನು ಪ್ರಯಾಣ ಮಾಡುವ ಆಯ್ಕೆ ಮಾಡಿಕೊಳ್ಳಿ. ಅಂದರೆ ಕೆಲವು ಬೇಸಿಗೆ ರಜಾದಿನಗಳಾಗಿರಬಹುದು ಅಥವಾ ವಾರಾಂತ್ಯದ ರಜಾದಿನಗಳಾಗಿರಬಹುದು. ಈ ಸಮಯದಲ್ಲಿ ಪ್ರಯಾಣವನ್ನು ಮಾಡುವುದರಿಂದ ಪ್ರಯಾಣ ದರವು ಹೆಚ್ಚಾಗಿರುತ್ತದೆ. ಆದ್ದರಿಂದ ಇಂತಹ ಸಮಯದಲ್ಲಿ ಆದಷ್ಟು ಪ್ರಯಾಣ ಮಾಡುವುದನ್ನು ತಪ್ಪಿಸಲು ನೋಡಿ. ಈ ಟಿಪ್ಸ್ ಬಳಸಿ ವಿಮಾನದಲ್ಲಿ ಪ್ರಯಾಣ ಮಾಡಬೇಕಾದರೆ ನಿಮ್ಮ ಹಣವನ್ನು ಉಳಿತಾಯ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲ್ಲೇ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.